ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ರಚನಾ ಹೇಳ್ತಾ ಇರ್ತಾಳೆ, ಆಯ್ತು ದೇವಿ, ನೀನಿನ್ನು ರೂಮಿಗೆ ಹೋಗಿ ರೆಸ್ಟ್ ಮಾಡು, ಯಾಕಂತ ಹೇಳಿದರೆ ನಾಳೆ ನಿಂಗೆ ಕೆಲ್ಸಕ್ಕೆ ಹೋಗ್ಬೇಕಲ್ವಾ ಅಂತ ಹೇಳಿ ಅವಳ ಶೋಲ್ಡರ್ ಹತ್ರ ಕೈ ಇಡ್ತಾಳೆ. ಆವಾಗ ದೇವಿ ಅಯ್ಯೋ ಅಂತೇಳಿ ಕಿರ್ಚ್ಕೊಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಅಯ್ಯೋ ದೇವಿ, ನಾನು ಆ ದಿವಸ ನಿಂಗೆ ಹೊಡೆದಿದ್ದು ಇನ್ನೂ ನೋವಿದ್ಯಾ? ಸಾರಿ ದೇವಿ, ನನಗೆ ನೀನಂತ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಅಯ್ಯೋ ಬಿಡಿ ಅತ್ತಿಗೆ, ಅದ್ರಲ್ಲಿ ನಂದೇ ತಪ್ಪು, ನಿಮ್ದೇನು ತಪ್ಪಿಲ್ಲ ಅಂತ ಹೇಳ್ತಾರೆ. ಇನ್ನು ದೇವಿ ರೂಮಿಗೆ ಹೋಗ್ತಾಳೆ. ಇನ್ನು ರಚನಾ ರೂಮಲ್ಲಿ ಹೋಗಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ದೇವಿ ತುಂಬಾನೇ ಸಿಟ್ಟು ಮಾಡ್ಕೊಂಡಿರ್ತಾಳೆ. ಹುಚ್ಚರ ಥರ ರೂಮಲ್ಲಿದ್ದ ಎಲ್ಲ ವಸ್ತುಗಳನ್ನು ತೆಗ್ದು ತೆಗ್ದು ಬಿಸಾಕ್ತಾ ಇರ್ತಾಳೆ, ಎಲ್ಲ ವಸ್ತುಗಳನ್ನು ಒಡಿತಾ ಇರ್ತಾಳೆ, ಪಿಲ್ಲೋ, ಬೆಡ್ಶೀಟ್ ಎಲ್ಲನೂ ತೆಗೆದು ಬಿಸಾಕ್ತಾ ಇರ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ದೇವಿ ನೀನು ಏನು ಮಾಡ್ತಾ ಇದೀಯಾ? ಅದು ನಿರ್ಜೀವ ವಸ್ತು, ಅವುಗಳ ಮೇಲೆ ಕೋಪ ತೋರಿಸಿದ್ರೆ ಏನು ಪ್ರಯೋಜನ? ನಿನ್ನ ಕೋಪ ಏನಿದ್ರು ರಚನನ ಮೇಲೆ, ಅವಳ ಮೇಲೆ ತೋರಿಸು ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಹೌದು, ಅವಳನ್ನಂತೂ ನಾನು ಸುಮ್ಮನೆ ಬಿಡಲ್ಲ. ಅವಳಿವತ್ತು ಏನು ಮಾಡಿದ್ಲು, ಇಡೀ ಮನೆಯವ್ರ ಮುಂದೆ ನನ್ನ ಬಣ್ಣನ ಬಯಲು ಮಾಡ್ಲಿಕ್ಕೆ ಹೊರಟ್ಲಲ್ವಾ? ಇಲ್ಲ, ಅವಳನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಅವಳಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ ಅಂತ ಹೇಳ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ಹೌದು, ಅವಳಿಗೊಂದು ಗತಿ ಕಾಣಿಸ್ಬೇಕು, ಮೊದಲು ಅವಳನ್ನ ಈ ಮನೆಯಿಂದ ಹೊರಗಾಕ್ಬೇಕು ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಮನೆಯಿಂದ ಹೊರಗಾಕೋಣ್ವಾ ಅಥವಾ ಸಾಯಿಸೇ ಬಿಡೋಣವಾ? ಇದೇ ತಾನೇ ನಾವು ಮಾಡ್ತಾ ಇದ್ದದ್ದು, ನಮ್ಮ ದಾರಿಗೆ ಯಾರೆಲ್ಲ ಅಡ್ಡ ಬಂದರು ಅವ್ರನ್ನೆಲ್ಲ ಸಾಯಿಸಿದೇವು ತಾನೆ. ಮಾಧುರಿಯನ್ನು ಬಿಟ್ವಾ, ಅವಳನ್ನು ಕೂಡ ಹಾಗೇನೆ ಮಾಡಿದ್ದಲ್ವಾ, ಇವಳನ್ನು ಕೂಡ ಹಾಗೇನೆ ಮೇಲಕ್ಕೆ ಕಳಿಸಿಬಿಡೋಣ ಅಂತ ಹೇಳ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ನೋಡು, ಇವಾಗ ನೀನು ಏನೂ ಮಾಡಬಾರ್ದು, ಇವಾಗ ನೀನು ತಪ್ಪು ಮಾಡಿದ್ಯಾ, ಹಾಗಾಗಿ ಎಲ್ಲರ ಕಣ್ಣು ನಿನ್ನ ಮೇಲೆ ಇರುತ್ತೆ. ನಾವು ಇವಾಗ ಒಳ್ಳೆ ಸಮಯಕ್ಕೋಸ್ಕರ ಕಾಯಬೇಕು, ಆ ಸಮಯ ಬಂದ ಮೇಲೆ ಅವಳಿಗೊಂದು ಗತಿ ಕಾಣಿಸ್ಲೇಬೇಕು ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಆಯಿತು, ಒಳ್ಳೆ ಸಮಯ ಬರೋ ತನಕ ಕಾಯ್ತೀನಿ, ಬಂದ ಮೇಲೆ ಅವಳ ಕಥೆನೇ ಬೇರೆ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ರಚನಾ ಒಬ್ಳೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ, ಈ ಗೆಜ್ಜೆ ಮಣಿ ದೇವಿದ್ದು ಕರೆಕ್ಟ್, ಆದರೆ ಅಮ್ಮನ ಹತ್ರ ಇರೋ ಗೆಜ್ಜೆ ಮಣಿ ಕೂಡ ದೇವಿದೆಯಾ? ಇದು ಗೆಜ್ಜೆ ಮಣಿ ಒಂದೇ ಥರ ಇದೆ ಅಲ್ವಾ, ಈ ಗೆಜ್ಜೆಯಿಂದನೇ ಬಂದಿದ್ದ ಥರ ಇದೆ, ಅಂದರೆ ಅಮ್ಮನ ಹೆದರಿಸ್ತಾ ಇರೋದು ದೇವಿನೇ ಇರಬೇಕು. ಹಾಗಂತ ಹೇಳಲಿಕ್ಕೂ ಆಗಲ್ಲ, ಯಾಕಂದರೆ ದೇವಿಗೂ ಅಮ್ಮಂಗೂ ಏನು ಸಂಬಂಧ? ಅಮ್ಮ ಹೇಳಿದರು ಅವಳೊಂದು ಹೋಟೆಲಲ್ಲಿ ಪಾರ್ಟಿಯಲ್ಲಿ ಸಿಕ್ಕಿದ್ಲು ಅಂತ ಹೇಳಿ, ಅಷ್ಟಕ್ಕೆ ಅಮ್ಮ ಹೆದರ್ತಾರ ಅವಳಿಗೆ? ಅಂಥದ್ರಲ್ಲಿ ಅಮ್ಮನ ಹೆದರ್ಸೋಂಥ ತಪ್ಪು ಅಮ್ಮ ಏನು ಮಾಡಿದ್ದಾರೆ? ಇಲ್ಲ, ನಾನೇನೋ ಓವರಾಗಿ ಥಿಂಕ್ ಮಾಡ್ತಿದ್ದೇನೆ. ಭರತನಾಟ್ಯಂ ಗೆಜ್ಜೆ ಒಂದೇ ಥರ ತುಂಬಾ ಇರುತ್ತೆ, ಅದೇ ಇರಬೇಕು. ಆದರೆ ಒಂದು ದೇವಿ ನಾವು ಅಂದ್ಕೊಂಡಿರೋ ಥರ ಇಲ್ಲವೇ ಇಲ್ಲ, ಅವಳ ರೂಪನೇ ಬೇರೆ, ಅವಳ ನಡತೆನೇ ಬೇರೆ, ಅವಳು ಹೊರಗೊಂದು ಒಳಗೊಂದು.
ಅವಳ ಬಗ್ಗೆ ನಾನು ತಿಳ್ಕೊಳ್ಳೇಬೇಕು, ಅವಳು ಯಾಕೆ ಈ ರೀತಿ ಮಾಡ್ತಿದ್ದಾಳೆ, ಅವಳ ಉದ್ದೇಶ ಏನು, ಅವಳು ನೋಡೋ ಥರ ಇಲ್ವೇ ಇಲ್ಲ, ಹೌದು ಇದೆಲ್ಲ ತಿಳ್ಕೊಂಡು ನಾನು ಜೀವನ್ಗೆ ಹೇಳಲೇಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಜೀವ ಬರ್ತಾನೆ. ಜೀವ ಬಂದು ಹೇಳ್ತಾನೆ, ರಚನಾ ಅಂದರೆ ನೀವು ಇದೆಲ್ಲ ಮಾಡಿದ್ದು ದೇವಸ್ಥಾನದಲ್ಲಿ ಯಾರು ನಾಟ್ಯ ಸೇವೆ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರನ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಹೌದು ಜೀವ, ಅದಕ್ಕೋಸ್ಕರ ನಾನೊಂದು ಸ್ವಲ್ಪ ಸಿನಿಮಾ ಸ್ಟೈಲಲ್ಲಿ ಮಾಡಬೇಕಾಯ್ತು, ಇದರಿಂದ ನಿಮಗೆ ಏನಾದರೂ ಬೇಜಾರಾಗಿದೆ, I am really sorry ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಬೇಜಾರ ಇಲ್ವೇ ಇಲ್ಲ ರಚ್ಚು, ನಂಗೆ ತುಂಬಾ ಖುಷಿ ಆಗ್ತಿದೆ ನಿನ್ನ ಬ್ರಿಲಿಯಂಟ್ ನೋಡಿ, ನೀನೆಷ್ಟು ಬ್ರಿಲಿಯಂಟ್ ಆಗಿದ್ಯಾ, ನೀನು ಹೇಗೆ ಐಡಿಯಾ ಮಾಡಿ ಎಲ್ಲ ಸತ್ಯನ ಬಾಯಿ ಬಿಡಿಸಿದ್ಯಾ, ಹ್ಯಾಟ್ಸ್ ಆಫ್ ರಚನಾ ನಿಂಗೆ ಅಂತ ಹೇಳ್ತಾನೆ. ಆವಾಗ ರಚನಾ ಹೇಳ್ತಾಳೆ, ಆದರೂ ಜೀವ ನಂಗೆ ದೇವಿ ಹೇಳಿದ್ದು ಯಾಕೋ ಸರಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಅದ್ರಲ್ಲಿ ಏನಿದೆ, ಅವಳೇ ಹೇಳಿದ್ಲಲ್ವಾ ನಮ್ಮನೆಯವರಿಗೆ ಒಳ್ಳೇದಾಗಬೇಕು, ಅದಕ್ಕೋಸ್ಕರ ನಾನು ಮಾಡಿದೆ ಅಂತ ಹೇಳಿ. ಹೌದು ರಚನಾ, ಅವಳು ಯಾವತ್ತೂ ನಮ್ಮನೆಯವರ ಒಳ್ಳೇದಕ್ಕೋಸ್ಕರನೇ ಯೋಚನೆ ಮಾಡ್ತಾ ಇರ್ತಾಳೆ, ನಂಗೆ ತುಂಬಾ ಖುಷಿ ಆಗ್ತಿದೆ, ಅವಳ ಬಗ್ಗೆ ತುಂಬಾ ಹೆಮ್ಮೆ ಆಗ್ತಿದೆ ನನಗೆ ಅಂತ ಹೇಳ್ತಾ ಇರ್ತಾನೆ. ಆಗ ರಚನಾ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ, ಜೀವ ನೀವು ಅಂದ್ಕೊಳ್ತಿರೋದು ದೊಡ್ಡ ತಪ್ಪು, ಅವಳು ಏನೋ ಮುಚ್ಚಿಡ್ತಿದ್ದಾಳೆ, ಅದು ಯಾರಿಗೂ ಗೊತ್ತಾಗ್ತಿಲ್ಲ, ಅವಳು ಏನೋ ಬೇರೆ ಕೆಲಸನೇ ಮಾಡ್ತಿದ್ದಾಳೆ, ಅವಳ ಹಿಂದೆ ತುಂಬ ನಿಗೂಢ ರಹಸ್ಯ ಇದೆ, ಆದಷ್ಟು ಬೇಗ ಸಾಕ್ಷಿ ಸಮೇತ ಅದನ್ನು ನಿಮ್ಮ ಎದುರಿಗೆ ತಂದಿಡ್ತೇನೆ ಅಂತ ಹೇಳ್ತಾಳೆ. ಇನ್ನು ನಿಧಿ ಬರ್ತಾಳೆ. ನಿಧಿ ಬಂದಾಗ ರಚನೆಗೆ ತುಂಬಾ ಖುಷಿಯಾಗುತ್ತೆ. ರಚನೆ ಒಬ್ಳೆ ಕೂತ್ಕೊಂಡಿರ್ತಾಳೆ. ಆವಾಗ ನಿಧಿ ಹೇಳ್ತಾಳೆ, ಅಕ್ಕ ನನಗೆ ಎಷ್ಟು ಕಾಲ್ ಮಾಡಿದೆ, ಆದರೆ ನೀನು ಕಾಲ್ ಬ್ಯಾಕ್ ಕೂಡ ಮಾಡಲಿಲ್ಲ, ರಿಸೀವ್ ಕೂಡ ಮಾಡಲಿಲ್ಲ ಅಂತ ಹೇಳ್ತಾಳೆ. ಆಗ ರಚನೆ ಹೇಳ್ತಾಳೆ, ಅಯ್ಯೋ ಸಾರಿ ನಿಧಿ, ನಾನು ತುಂಬ ಬ್ಯುಸಿ ಇದ್ದೆ, ಹಾಗಾಗಿ ನನಗೆ ಕಾಲ್ ಬ್ಯಾಕ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳ್ತಾಳೆ. ಅಲ್ಲ ನಿಧಿ, ನಾನು ನಿಂಗೆ ಒಂದು ರಿಪೋರ್ಟ್ ತಾ ಅಂತ ಹೇಳಿದ್ನಲ್ವಾ, ಲ್ಯಾಬಿಗೆ ಹೋಗಿ ಟೆಸ್ಟ್ ಮಾಡ್ಕೊಂಬಾ ಅಂತ ಹೇಳಿದ್ನಲ್ವಾ, ಒಂದು ಮೆಡಿಸಿನ್ ಕೊಟ್ಟು, ಅದೇನಾಯಿತು, ಅದ್ರ ಬಗ್ಗೆ ನೀನು ಹೇಳಲೇ ಇಲ್ಲ ನನಗೆ ಅಂತ ಹೇಳ್ತಾಳೆ. ಆಗ ನಿಧಿ ಹೇಳ್ತಾಳೆ, ಅಯ್ಯೋ ಅಕ್ಕ ಅದ್ರ ಬಗ್ಗೆನೇ ಹೇಳೋಕೆ ನಾನು ಬಂದೆ ಅಂತ ಹೇಳಿ ಡೋರನ್ನು ಲಾಕ್ ಮಾಡ್ತಾಳೆ ರೂಮಿದ್ದು. ಮಾಡಿ ಹೇಳ್ತಾಳೆ, ಅಕ್ಕ ನೀನು ಹೇಳಿದ್ಯಲ್ವಾ, ಅದೇನೋ ಮೆಡಿಸನ್ ಕೊಟ್ಟಿದ್ಯಲ್ವಾ, ಅದು ಮೆಡಿಸನ್ನೇ ಅಲ್ಲ ಅಕ್ಕ, ಅದು ಸ್ಲೋ ಪಾಯ್ಸನ್, ಅದು ತುಂಬ ವಿಷಕಾರಿ ಅಕ್ಕ, ಅದು ಮನುಷ್ಯರನ್ನ ಹಿಂಸೆ ಮಾಡ್ತದೆ, ಚಿತ್ರ ಚಿತ್ರವಾಗಿ ಹಿಂಸೆ ಕೊಡ್ತದೆ, ಅಷ್ಟು ಕೆಟ್ಟದಾದ ವಿಷ ಅದು. ಆದರೆ ಅದನ್ನು ನಿಮ್ಮನೇಲಿ ಯಾರು ತಗೊಳ್ತಿದ್ದಾರೆ, ನಿಮ್ಮನೇಲಿ ಅದು ಹೇಗೆ ಬಂತು ಅಂತ ಕೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ನಂಗೆ ಗೊತ್ತಿಲ್ಲ ನಿಧಿ, ಅದು ಹೇಗೆ ಬಂತು, ಯಾರು ತಗೊಳ್ತಿದ್ದಾರೆ ಏನೂ ಗೊತ್ತಿಲ್ಲ, ಆದರೆ ಒಂದು ಅದನ್ನು ಯಾರು ತಗೊಳ್ತಿದ್ದಾರೆ, ಯಾವುದಕ್ಕೋಸ್ಕರ ತಗೊಳ್ತಿದ್ದಾರೆ, ಯಾರು ಕೊಡ್ತಿದ್ದಾರೆ ಎಲ್ಲನೂ ತಿಳ್ಕೊಂಡು ಜೀವನ ಹತ್ರ ಹೇಳ್ತೇನೆ ಅಂತ ಹೇಳ್ತಾಳೆ. ಆಗ ನಿಧಿ ಹೇಳ್ತಾಳೆ, ಆಯ್ತಕ್ಕ ನೀನು ಹಾಗೇನೆ ಮಾಡು, ಜೀವನ ಹತ್ರ ಮತ್ತೇನೆ ಹೇಳು, ಅದಕ್ಕಿಂತ ಮುಂಚೆ ಹೇಳಲಿಕ್ಕೆ ಹೋಗಬೇಡ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ದೇವಿ ಪದ್ಮಜ ರೂಮಿಗೆ ಬರ್ತಾಳೆ. ಪದ್ಮಜ ರೂಮಿಗೆ ಬಂದು ದೇವಿ ಪದ್ಮಜನ ದುರುಗುಟ್ಟಿ ನೋಡ್ತಾ ಇರ್ತಾಳೆ. ಆಗ ಪದ್ಮಜ ಹೇಳ್ತಾಳೆ, ಯಾಕೆ ದೇವಿ ಈ ರೀತಿ ನೋಡ್ತಿದ್ಯಾ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಹೌದಾ, ಹಾಗಾದ್ರೆ ನಾನು ಹೀಗೆ ನೋಡ್ತಿರ್ಬೋದು, ಆದ್ರೆ ನಿಂಗೆ ಹೆದರಿಕೆನೇ ಇಲ್ಲ, ನಿಂಗೆ ಹೆದರಿಕೆ ಮನಸ್ಸಿನಲ್ಲಿಲ್ಲ, ಮನಸ್ಸಲ್ಲಿ ನಗು ಇದೆ, ಕಣ್ಣಲ್ಲಿ ಹೆದರಿಕೆ ಇದೆ ಅಷ್ಟೇ ಅಲ್ವಾ ಅಂತ ಹೇಳ್ತಾಳೆ. ಆಗ ಪದ್ಮಜ ಹೇಳ್ತಾಳೆ, ಏನು ಹೇಳ್ತಿದ್ಯಾ, ಮನಸ್ಸಲ್ಲಿ ನಗು ಹಿಡ್ಕೊಂಡು ಕಣ್ಣಲ್ಲಿ ಹೆದರಿಕೆ ಅಂದರೆ ಹೇಗೆ ಅಂತ ಹೇಳ್ತಾಳೆ. ಆಗ ದೇವಿ ತೋರಿಸ್ತಾಳೆ ಅದನ್ನು, ನೋಡು ನೋಡು ಈ ಥರ ನಾನು ಅಲ್ಲಿ ರಚನಾ ನನ್ನ ನೃತ್ಯ ಸೇವೆಯನ್ನು ಎಲ್ಲರ ಮುಂದೆ ಬಯಲು ಮಾಡಿದಾಗ ಹೊರಗಡೆ ನಗ್ತಾ ಇದ್ರು ಮನಸ್ಸಲ್ಲಿ ಎಷ್ಟು ಭಯ ಇಟ್ಕೊಂಡಿದ್ದೆ ಗೊತ್ತಾ, ಅದೇ ರೀತಿ ಅವಳು ನನ್ನನ್ನೇ ಎಲ್ಲರ ಮುಂದೆ ಅಪರಾಧಿ ಮಾಡ್ಲಿಕ್ಕೆ ಹೊರಟ್ಲು. ಆ ರಚನಾ ನಿನ್ನ ಸೊಸೆ, ಅವಳನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾಳೆ. ಮತ್ತೆ ಹೇಳ್ತಾಳೆ, ಅಲ್ಲ ನಾನು ಇಷ್ಟೆಲ್ಲ ಹೇಳ್ತಾ ಇದ್ರೆ ನೀನ್ಯಾಕೆ ನಿನ್ನ ಮುಖದಲ್ಲಿ ಸ್ಮೈಲ್ ಬರ್ತಿದೆ ಅಂದರೆ ನಿಂಗೆ ಖುಷಿ ಆಗ್ತಿದೆ ಅಲ್ವಾ, ಒಳಗೊಳಗೆ ತುಂಬ ಖುಷಿ ಪಡ್ತಿದ್ಯಾ ಅಲ್ವಾ, ನೋಡು ನಿಂಗೆ ಇತ್ತೀಚೆಗೆ ನನ್ನ ಮೇಲೆ ಹೆದರಿಕೆನೇ ಇಲ್ಲ ಅಲ್ವಾ, ಆದರೂ ನಾನು ಏನೂ ಮಾಡಲ್ಲ, ಯಾಕೆ ಹೇಳು, ನಾನೀಗ ತುಂಬ ಟೆನ್ಷನಲ್ಲಿದ್ದೇನೆ, ನನಗೆ ತುಂಬ ಸಿಟ್ಟಿದೆ, ಆ ಸಿಟ್ಟು ನನಗೆ ಕಮ್ಮಿ ಆಗಬೇಕಂದ್ರೆ ನೀನು ಒದ್ದಾಡಬೇಕು, ನೀನು ಯಾವಾಗ ಒದ್ದಾಡ್ತಿ ಹೇಳು, ನಿಂಗೊಂದು ನಾನು ಮಾತ್ರೆ ಕೊಡ್ತೇನಲ್ವಾ, ಅದು ತಿಂದಾದ್ಮೇಲೆ ನೀನು ಅಯ್ಯೋ ಉರಿ ಉರಿ ಅಂತ ಹೇಳಿ ಒದ್ದಾಡ್ತೀಯ, ಆ ಒದ್ದಾಟ ನಾನು ನೋಡಬೇಕು, ಆವಾಗ ನನಗೆ ತುಂಬಾ ಖುಷಿಯಾಗುತ್ತೆ, ಅಂತೂ ಇಂತೂ ರಚನಾ ಅತ್ತೆ ಒದ್ದಾಡ್ತಿದ್ದಾರಲ್ವಾ ಅಂತ ಅನಿಸುತ್ತೆ, ಅದಕ್ಕೆ ಹೋಗಿ ಮಾತ್ರೆ ತಗೊಂಡು ಬರ್ತೇನೆ ಅಂತ ಹೇಳ್ತಾಳೆ. ಇನ್ನು ಪದ್ಮಜ ಹೇಳ್ತಾಳೆ, ಬೇಡ ದೇವಿ, ಆ ಮಾತ್ರೆ ನಂಗೆ ಬೇಡ ದೇವಿ ಅಂತ ಹೇಳ್ತಾಳೆ. ಆದರೂ ದೇವಿ ಒತ್ತಾಯ ಮಾಡಿ ಆ ಮಾತ್ರೆನ ಕುಡಿಸ್ತಾಳೆ. ಆವಾಗ ಪದ್ಮಜ ಅಯ್ಯೋ ಉರಿ ಉರಿ ಅಂತ ಹೇಳ್ತಾ ಇರ್ತಾಳೆ. ಆಗ ದೇವಿ ಹೇಳ್ತಾಳೆ, ಇನ್ನೂ ಗೊಬ್ಬೆ ಹಾಕು, ನಾನು ತುಂಬಾ ಖುಷಿ ಪಡ್ತೇನೆ, ನಂಗೇನು ಸಿಟ್ಟಿದೆ ಅದೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಒಟ್ಟಿನಲ್ಲಿ ಪದ್ಮಜಂಗೆ ಚಿತ್ರಹಿಂಸೆ ಕೊಡ್ತಾ ಇರ್ತಾಳೆ ದೇವಿ. ಇನ್ನು ದೇವಿ ಪದ್ಮಜ ರೂಮಿಂದ ಹೊರಗೆ ಬಂದು ಡೋರ್ ನಾಕ್ ಮಾಡುವಾಗ ಗೊಂಬೆ ಬರುತ್ತೆ. ಗೊಂಬೆ ಬಂದು ದೇವಿ ದೇವಿ ಅಂತ ಹೇಳಿ ಕೈಯಲ್ಲಿ ಚಾಕು ಹಿಡ್ಕೊಂಡು ಬರುತ್ತೆ. ದೇವಿ ತುಂಬಾನೇ ಹೆದರ್ತಾಳೆ. ತುಂಬಾನೇ ಹೆದರಿ ಸೋಫಾದ ಹತ್ರ ಹೋಗ್ತಾಳೆ. ಅಲ್ಲಿ ನೋಡುವಾಗ ಭಾಮಿನಿ ಮತ್ತೆ ಅವಳ ಗಂಡ ಹಾರರ್ ಮೂವಿ ನೋಡ್ತಾ ಇರ್ತಾರೆ. ಆ ಹಾರರ್ ಮೂವಿ ನೋಡ್ತಿರುವಾಗ ಆಲ್ರೆಡಿ ಇವಳಿಗೆ ಭಯ ಆಗಿರುತ್ತೆ. ಇನ್ನು ಭಾಮಿನಿ ಗಟ್ಟಿಯಾಗಿ ಗೊಬ್ಬೆ ಹಾಕ್ತಾಳೆ ಹಾರರ್ ಮೂವಿ ನೋಡಿ. ಆವಾಗ ದೇವಿ ಇನ್ನೂ ಭಯ ಪಡ್ಕೊಳ್ತಾಳೆ. ಇನ್ನು ದೇವಿ ಹೇಳ್ತಾಳೆ, ಅಯ್ಯೋ ಚಿಕ್ಕಮ್ಮ ಮೊದಲ ಹಾರರ್ ಮೂವಿ ಬಂದ್ ಮಾಡಿ, ಯಾಕೆ ಇಟ್ಟಿದ್ದೀರಾ, ನಂಗಂತೂ ಆಗ್ತಾ ಇಲ್ಲ ಇದೆಲ್ಲ ನೋಡೋಕ್ಕೆ, ಮೊದಲು ಬಂದ್ ಮಾಡಿ ಅಂತ ಹೇಳ್ತಾಳೆ. ಆಗ ಅವ್ರ ಚಿಕ್ಕಪ್ಪರು ಹೇಳ್ತಾರೆ, ಹೌದು ಭಾಮಿನಿ ಮೊದಲು ಬಂದ್ ಮಾಡು, ನಾನು ನ್ಯೂಸ್ ನೋಡ್ಬೇಕಂತಿದೆ, ನೀನ್ಯಾಕೆ ಹಾರರ್ ಮೂವಿ ಹಾಕಿದ್ಯಾ, ಮೊದಲು ಅದನ್ನು ಬಂದ್ ಮಾಡು ಅಂತ ಹೇಳ್ತಾರೆ. ಆಗ ಭಾಮಿನಿ ಬಂದ್ ಮಾಡ್ತಾಳೆ. ಆವಾಗ ಭಾಮಿನಿ ಹೇಳ್ತಾಳೆ, ಅಯ್ಯೋ ದೇವಿ ಎಷ್ಟು ಒಳ್ಳೆತ್ತು ಗೊತ್ತಾ ಮೂವಿ, ಹಾರರ್ ಮೂವಿ, ಏನಾಯ್ತು ಗೊತ್ತಾ, ಆ ಮನೆ ಸೊಸೆ ಆ ಮನೆಗೆ ಒಳ್ಳೇದಾಗಬೇಕು ಅಂತ ಹೇಳಿ ಎಲ್ಲ ಒಳ್ಳೆ ಕೆಲಸ ಮಾಡ್ತಾ ಇರ್ತಾಳೆ. ಆದರೆ ಅದು ನಾದಿನಿಗಾಗಲ್ಲ, ನಾದಿನಿ ಕೆಟ್ಟೋಳು ಅನ್ನೋ ಸತ್ಯ ಮನೆ ಸೊಸೆಗೆ ಗೊತ್ತಾಗುತ್ತೆ. ಅವಳು ಏನಾದರೂ ಹೇಳ್ಬಿಡ್ತಾಳೆ ಅಂತ ಆ ನಾದಿನಿ ಮನೆ ಸೊಸೆನ ಕೊಂದು ಹಾಕ್ಬಿಡ್ತಾಳೆ. ಆದರೆ ಕೊಂದಾಕ್ತಾಳಲ್ಲ, ಅದಾದಮೇಲೆ ಅವಳ ಆತ್ಮ ಬಿಡುತ್ತಾ, ಅವಳ ಆತ್ಮಕ್ಕೆ ಎಷ್ಟು ಸಿಟ್ಟಿರುತ್ತೆ ಗೊತ್ತಾ, ಅದಕ್ಕೆ ನಾದಿನಿ ಮೇಲೆ ಸೇಡ್ ತೀರಿಸ್ಕೊಳ್ಳಿಕ್ಕೆ ಆತ್ಮ ರೂಪದಲ್ಲಿ ಬರುತ್ತೆ ಗೊತ್ತಾ ನಿಂಗೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ದೇವಿಗೆ ತುಂಬಾನೇ ಭಯ ಆಗುತ್ತೆ. ಅಂದರೆ ಆ ಗೊಂಬೆ ಒಳಗೆ ಮಾಧುರಿ ಆತ್ಮ ಇದೆಯಾ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅವಳು ಇನ್ನೂ ಭಯ ಪಡ್ಕೊಳ್ತಾಳೆ. ಆಗ ಹೇಳ್ತಾಳೆ, ಅಯ್ಯೋ ಚಿಕ್ಕಮ್ಮ ನೀವು ಸುಮ್ಮನೆ ಇರಿ ಅಂತೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಈ ಕಡೆ ರಚನಾ ಯೋಚನೆ ಮಾಡ್ತಾ ಇರ್ತಾಳೆ, ಹೌದು ಇದರಲ್ಲಿ ಏನೋ ವಿಷಯ ಇದೆ, ನಾನು ಮೊದಲು ಇದನ್ನ ಎಲ್ಲ ಸರಿ ಮಾಡಬೇಕು, ಮೊದಲು ಅತ್ತೆನ ಆ ರೂಮಿಂದ ಹೊರಗೆ ತರಬೇಕು, ಅವ್ರು ನಮ್ಮ ಜೊತೆನೇ ಇರಬೇಕು, ಈ ವಿಜಯದಶಮಿ ಒಳಗೆ ನಾನು ಅವರನ್ನು ಆ ರೂಮಿಂದ ಹೊರಗೆ ತಂದೇ ತರ್ತೇನೆ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.